ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಭಾನುವಾರ ಆಗಿದ್ದರಿಂದ ಬೆಳಗ್ಗೆ ಎದ್ದಿದ್ದು ತುಂಬಾ ಲೇಟಾಗಿತ್ತು. ಸರಿ, ನಮ್ಮ ಮನೆಯಲ್ಲಿ ಮೊಟ್ಟೆ ಕೋಳಿ ತೊಗೊಂಬರ್ತೀನಿ, ಸಾಂಬಾರು ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಹೆಂಗೆ ಮಾಡ್ತೀನಿ ಅಂತಂದರೆ, ನಾನು ಹಳ್ಳಿ ಕಡೆ ಮಾಡ್ತಾರಲ್ಲ ಅದೇ ಥರನೇ ಮಾಡೋದು. ಜಾಸ್ತಿ ಮಸಾಲೆ ಹಾಕೋದಿಲ್ಲ. ಸಿಟಿ ಕಡೆನೂ ಮಾಡ್ಬೋದೇನೋ, ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ನಾನು ಎಲ್ಲ ಅಡುಗೆನೂ ಹಳ್ಳಿ ಕಡೆ ಮಾಡೋ ಥರನೇ ನಾನು ಮಾಡೋದು.
ಸ್ಕೂಲ್ ಬಿಟ್ರೆ ಒಂದು ಓಪನ್ ಮಾಡ್ಬಿಡ್ತಾರೆ.
ನಾನು ಮಾಡೋದು ಹೇಗೆ ಅಂತ ಹೇಳ್ತೀನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ.
ಕೈಗೆ ಹಾಕೊಂಡು
ಭಾನುವಾರ ಆಗಿದ್ದರಿಂದ ಏನೂ ಕೆಲಸ ಇರಲಿಲ್ವಲ್ಲ, ಹಾಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ ಎಲ್ಲರೂ. ಭಾನುವಾರ ಮಾತ್ರನೇ ಅಲ್ವಾ ಮನೆಯಲ್ಲಿ ಎಲ್ಲರೂ ಸೇರೋದಕ್ಕಾಗೋದು.
ಸೌತೆಕಾಯಿ
ಎಲ್ಲರೂ ಇರ್ತಾರೆ ಭಾನುವಾರ ಆದರೆ. ಬೇರೆ ದಿವಸ ಆದರೆ ಒಬ್ಬರಿದ್ದರೆ ಒಬ್ಬರಿರಲ್ಲ. ಬೆಳಗ್ಗೆ ಟೈಮ್ ಸ್ಕೂಲು ಅದು ಇದು ಕೆಲಸ ಅಂತ ಬ್ಯುಸಿ ಆಗೋಗ್ತಾರೆ. ನಾವು ಭಾನುವಾರ ಬೆಳಗ್ಗೆ ಎದ್ದೇಳೋದು ಲೇಟೇನೆ.
ಅರ್ಧ ಲೀಟ್ರ್.
ಹಾಗೆ ಒಂದು ಸ್ವಲ್ಪ ಹೊತ್ತು ಟೀ ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡು ಕೂತಿರ್ತೀವಿ.
ಅರ್ಧ ಲೀಟ್ರ್ ಕೊಡ್ತೀನಿ, 1 ಲೀಟ್ರ್
ನಂಗೆ 1 ಲೀಟ್ರು.
ನಿಂಗೆ ನಾಲ್ಕು ಒಳ್ಳೆ ಎಲ್ಲ ಸಾಕಾಗಿಲ್ಲ.
10 ರೋಟ್ ಮರೋದು ಒಂದೇ ರೋಟಿಗೆ ಕೊಡ್ಬೇಕು.
ಹೊಟ್ಟೆ ಹಸಿ ಒಂದೇ, ಹೊಟ್ಟೆ ಹಸಿ ಒಂದೇ.
ಒಂದ್ ಕಾಲ್ ಲೀಟ್ರ್ ಆದ್ರೂ ಕೊಡ್ಬೇಕಾಗಿತ್ತು ಕತ್ತೆ.
ಕರೆಕ್ಟ್ ಟೈಮ್ಗೆ 7:30ಗೆ ಹೊಟ್ಟೆ ಹಸಿಯುತ್ತೆ.
ಹೊಟ್ಟೆ ಹಸಿವು ಆಯ್ತಾಯ್ತಾ?
7:30ಗೆ ಹೊಟ್ಟೆ ಹಸಿ. ಏನಿದ್ರೂ ಸರಿ, ಏನು ನೆಂಚ್ಕೊಳಕಿಲ್ಲ ಅಂದರೂ ಸರಿ, 7-8 ಗಂಟೆ ಅಷ್ಟರಲ್ಲೆಲ್ಲ ಊಟ ಮಾಡಿಬಿಟ್ಟು 10 ಗಂಟೆಗೆಲ್ಲ ಮಲ್ಕೊಬಿಡ್ಬೇಕು.
ಊಟ ಮಾಡ್ಬಿಡೋಣ ಅನ್ನಿಸ್ತು. ಹ್ಞೂ.
ಬಟ್ಟೆ ಒಗೆಯೋದು ಇವೇ ಸಪ್ರೇಟ್ ಹಾಕ್ಬೇಕಾಯ್ತದೆ.
ಮಡ್ಚೆತ್ತು ಎಲ್ಲನೂ ತೇಜು, ಮಡ್ಚೆತ್ತಪ್ಪ ಎಲ್ಲ.
ಇದನ್ನ ಮತ್ತೆ ಸಪ್ರೇಟ್ ಆಗಿ.
ಹೋಯ್ತಿ ಅಂಗಡಿಗೆ? ಎತ್ತ ಮೇಲೆ ಕಾಸು ಕೊಡ್ತೀನಿ, ಬಗಬರಿ.
ಕಪ್ಪೆಲ್ಲಿ ಬಂದ್ ನೋಡ.
ಹೌದಾ?
ಬಂತ.
ನಿಲ್ಸ್ಬೇಕಾ?
ಹ್ಞೂ.
ಏನ್ ಕೊಡಿಸ್ತೇ ಬಿಡು, ಏನಿಲ್ಲ, ಸುಮ್ಮನೆ ಯಾಕೆ.
ಏನು ತಿಂದಿಲ್ಲ, ಏನಿಲ್ಲ, ತಿಂತಿ
ಹಾ, ಅವನ್ ಬೇರೆ ದುಡ್ಡು ಮಾಡಿ ಕಳ್ಸಿದ.
ಓಯ್ ಬಾರ.
ಏ ಬೇಡ ಬರ.
ತೇಜು,
ತಲೆ ಕೂದಲ.
ಹೋಗ್ಲಿ ಬಿಡು, ಹೋಗ್ಲಿ.
ಕಾಸು ಕೊಡ, ಅವನು ಎಲ್ಲೂ ಹೋಗಲ್ಲ, ಅವನು ಗಾಡಿನೂ ಹೋಗಲ್ಲ.
ಅವನು ಕೂದ್ಲಿಂದ ಕೂದ್ಲಿಂದ ಹೋಗ್ಬಿಟ್ಟಾನ. ಕತ್ತೆ ಅಲ್ಲ, ಕತ್ತೆ ಇಲ್ವಲ್ಲ, ಹೆಂಗೋ ಕೈಯಲ್ಲಿ ನೋಡ್ಬಿಟ್ಟು ವಾಪಸ್ ಬರ್ತಾನೆ.
ಮಗ ಮಗ. ಏ ಅಲ್ಲಿ ಕೂದ್ಲಿತ್ತು ನೋಡಮ್ಮ, ಇಕ್ಕಿತ್ತ.
ಒಂದು ಒಳ್ಳೆ 100 ರೂಪಾಯಿ ಇಸ್ಕೊಂತಾರೆ ಚೆನ್ನಾಗಿ. ಒಳ್ಳೆ ಭಾನುವಾರ ಟೈಮಲ್ಲಿ ಒಳ್ಳೆ ಬಿಸ್ನೆಸ್.
ಯಾವಾಗ ಹೋಯ್ತದ?
ಆ ಜನ ಇಸ್ಕೊಂಡ್ರೆ 1000 ರೂಪಾಯಿ.
ಸುಮ್ಮನೆ.
ಅಟ್ಲೀಸ್ಟ್ ಪಾರ್ಟ್ ಟೈಮ್ job ಹೋಯ್ತೀನಿ ನಾನು.
Sunday Saturday.
ಏನಿಲ್ಲ, 60,000 ಅಷ್ಟೇ ಕತ್ತೆ. ಮೊನ್ನೆ ಕೇಳಿದ್ನಲ್ಲ ಅವನ್ನ.
ಅಯ್ಯೋ, ತಗೊಂಡ್ ಕೊಡು, 60,000 ರೂಪಾಯಿ ಎರಡು ದಿವಸದಲ್ಲೇ ಬಂದ್ಬಿಡ್ತೈತೆ.
ಎಲ್ಲಿ ಅಮ್ಮ? ಅವ್ರು ಇಲ್ವೂ ಇಲ್ಲ.
ಕೂತ್ಕೋರಾ?
ಒಂದೆರಡು ಭಾನುವಾರ ಹೋದ್ರೆ ಸಾಕು.
ಹಾ, ಸಾಕು, ಬಂದ್ಬಿಡುತ್ತೆ 60,000 ರೂಪಾಯಿ.
ಕ್ಯಾಶ್ ಬ್ಯಾಗ್ ಇಲ್ಲಿ ತಗಲಾಕೋ, ಮೈಕ್ ಮಾಡ್ಕೊಂಡು.
ಅವ್ರೇನ್ ಕೂಗಷ್ಟೇನಿಲ್ಲ, ರೆಕಾರ್ಡಿಂಗ್ ಮಾಡ್ಕೊಂಡೆ ಹಾಕೊಳ್ಳೋದವ್ರು ಮೈಕಲ್ಲಿ.
ಹಾ, ಅಷ್ಟೇ. ಸಾಕಾದ್ರೆ ಕತ್ತೆ ಮೇಲೆ ಕೂತ್ಕೋ, ಎತ್ಕೊಂಡು ಹೋಗ್ತಾ ಇರ್ತದೆ. ಅದೇನು 500 ಕೆಜಿ ಬರ್ತದೆ ಅದು. ಕುದುರೆಕಿನ್ನ ಸ್ಟ್ರಾಂಗ್ ಅದು.
ಹಂಗೆಲ್ಲ ಕೂತ್ಕೊಳಕ್ಕಾಗಲ್ಲ.
ಏ, ನಿಮ್ಮ ಕೆಲಸ.
ಪಾಪ, ಪ್ರಾಣಿ ಹಿಂಸೆ ಕೊಡ್ತೈತೆ.
ಆಮೇಲೆ ಯಾರನ್ನ ವಿಡಿಯೋ ಮಾಡಿ ಪ್ರಾಣಿ ಹಿಂಸೆ ಕೊಡ್ತಾರಂತ ಹಾಕ್ಬಿಡ್ತಾರೆ ಸೋಷಿಯಲ್ ಮೀಡಿಯಾಗೆ.
ನೋಡಿಲ್ಲಿ.
ಈ ಕಡೆ ಬಂದ್ಬಿಡಿ ಈಗ.
ಬೇಡ, ಇಲ್ಲ.
ನಾನು ಎಲ್ಲ ಬೆಡ್ಶೀಟೆಲ್ಲ ಎತ್ತಿ ಮಡಚಿಟ್ಟು ಕಸ ಗುಡಿಸ್ಬಿಟ್ಟು ಅಡುಗೆ ಮನೆಗೆ ಹೋದೆ. ನಮ್ಮ ಮನೆಯವ್ರು ಅಷ್ಟರಲ್ಲಿ ಚಿಕನ್ ತೊಗೊಂಬಂದಿದ್ರು, ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ನನ್ನ ಮಗಳು ಏನೋ ಮಾಡ್ಕೊಂಡು ನಿಂತಿದ್ದಾಳೆ.
ಏನದು ಹೇಳು ಒಂಚೂರು. ಬೆಳ್ಳುಳ್ಳಿ ಹಾಕಿದೀಯ ಅದಕ್ಕೆ? ಹಿಂಗೆ ಬೇಯಿಸ್ಬಿಟ್ಟು ಆಮೇಲೆ ಏನು ಮಾಡೋದು? ಹೇಳು ಏನು ಮಾಡೋದು ಅಂತ.
ಸುಮ್ಮನೆ ಮಾಡ್ತಿರೋದು.
ಏನೋ ಒಂದ್ ಮಾಡ್ಬೇಕು, ಮಾಡ್ತಾವಳೆ.
ಫೋನಾ?
ಏ, ಬರೆಯೋದು ಓದೋದೇನಿಲ್ಲ, ನಾಳೆ ಏನೋ ನಿನ್ ಸೆಸ್ಟ್ ಅದಂತಲ್ಲ.
ಎದ್ದೇಳ ಮೇಲೆ.
ಕೊಡ್ಬೇಡ ಅವ್ನಿಗೆ.
ಅಡುಗೆ ಕಂಪ್ಲೀಟ್ ಆಯಿತು ನನ್ನ ಮಗಳದು.
ಹ್ಞೂ.
ಲೋ, ಕಟ್ ಮಾಡುವಾಗ ಬೇಕೇನೋ?
ಕೊಡಮ್ಮ ಅವ್ನಿಗೊಂದು ಸ್ವಲ್ಪ. ಇಸ್ಕೊಳ ತೇಜ, ತೇಜ, ಇಸ್ಕೋ. ಹಸಿ ಪಾಸಿ ತಿಂದ
ಅದೆಲ್ಲ ಹಾಕ್ಬೇಡ, ಎಲ್ಲ ಹಾಕ್ಬೇಡ.
ಮೊದಲಿಗೆ ನಾನು ಒಂದು ಕಾಲು ಕೆಜಿಗಿಂತ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಅರ್ಧ ಫ್ರೈ ಆದಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕಬೇಕು, ಮಸಾಲೆ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ.
ನೋಡ್ಕೊಂಡು ಮಾಡ್ತಾರೆ. ಬಟ್ಟೆ ಎಲ್ಲ ಬಿಡಬೇಡ ನೀನು,
ಒಂದೆರಡು ಪೀಸು ಶುಂಠಿ, ಸ್ವಲ್ಪ ಚಕ್ಕೆ, ಚಿಕ್ಕ ಚಿಕ್ಕ ಪೀಸ್ 2-3 ಆದರೆ ಸಾಕು ಚಕ್ಕೆ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಒಂದು 4-5 ಲವಂಗ.
ಕಟ್ಟ.
ಹ್ಞೂ.
ಒಂದು ಚಿಕ್ಕದು ಟೊಮೊಟೊ. ನಾನು ತೆಂಗಿನಕಾಯಿನೂ ಕೂಡ ಎಣ್ಣೆಗೆ ಹಾಕ್ಕೊಬಿಡ್ತೀನಿ. ಇದನ್ನೆಲ್ಲ ಸೇರಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸಣ್ಣೂರಿನಲ್ಲಿ. ಅರಿಶಿನ ಪುಡಿ,
ತೋರಿಸ್ಬಿಟ್ಟು ತಾನೇ ಹಾಕ್ಬೇಕು ಅವ್ರೇನು, ಆಮೇಲೆ ಏನೇನೋ ಹಾಕ್ಬಿಡ್ತಾರೆ.
ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ನಾನು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ.
ಕಟ್ ಮಾಡ್ಲಾ?
ಹಾಗೆ ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲ ಎಣ್ಣೆಯಲ್ಲೇ ಸ್ವಲ್ಪ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಎಣ್ಣೆಗೆ ಹಾಕ್ಕೊಬಿಡ್ತೀನಿ.
ಹೇಳು. ಆಯಿತು, ಹೇಳಿದ್ದು.
ಸರಿ, ಮಸಾಲೆ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡೆ. ಚಿಕನ್ ತೊಳೆದು ಇಟ್ಕೊಂಡಿದ್ದೆ.
ಅದು ಬೆಳಗ್ಗೆ ಹಂಗೆ ಹಾಂ ಇಟ್ಕೊಂಡ.
ಕುಕ್ಕರಿಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ,
ಆವಾಗ್ಲಿಂದ ನೀನು ಪಟ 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 ಅಂತ
ಬೇಡ ಕಣ್ಸು.
ಸ್ವಲ್ಪ ಉಪ್ಪು
ಹಾಕ್ಬಿಡ್ಬೇಕು ಲೈನಲ್ಲಿ ಇಕ್ಕೊಂಡು. ಮೂಳೆ ಮೂಳೆನೇ ಕಾಣಿಸ್ತೈತೆ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ದೊಡ್ಡೂರಿನಲ್ಲೇ ಇಟ್ಕೋಬೇಕು.
ಕಂಡನ.
ಸರಿ, ಒಂದು ಪ್ಲೇಟ್ ಮುಚ್ತೀನಿ. ಅಲ್ಲಿಗೆ ಫಿನಿಶ್.
ಚೆನ್ನಾಗಿ ಸ್ವಲ್ಪ ನೀರು ಬಿಡೋವರೆಗೂ ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೋಬೇಕು.
ಹ್ಞೂ,
ಪೀಸ್ಗಳನ್ನ ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ನಾನು ಆಮೇಲೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದನ್ನೆಲ್ಲ ರುಬ್ಕೊಂಡೆ.
ಕಟ್. ಹ್ಞೂ, ಹಂಗೆ ತಗೊಂಡು ಆವಾಗಲೇ ಇಟ್ಟಿರೋದು. ತಡಿ.
ಒಂದು 10 ನಿಮಿಷ ಬೆಂದಿತ್ತಲ್ಲ ಚಿಕನ್ನು, ಅದಕ್ಕೇ ಮಸಾಲೆ ಹಾಕ್ಕೊಂಡೆ.
ತಾನೆ.
ಮಸಾಲೆ ಹಾಕ್ಕೊಂಡು
ಇರಂಗೆ.
ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಆಮೇಲೆ ನಾನು ಒಂದು ಪಾಕೆಟಲ್ಲಿ ಚಿಕನ್ ಮಸಾಲ ಹಾಕ್ಕೊಂಡೆ ಲಾಸ್ಟಲ್ಲಿ. ಹಾಕಿ ಸ್ವಲ್ಪ ಎಲ್ಲ ತಿರುಗಿಸಿ ನೋಡಬೇಕು.
ಉಪ್ಪು ಖಾರ.
ಖಾರ ರುಬ್ಬೋವಾಗೆ ಹಾಕಿದ್ದೀವಿ.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ.
ಇಲ್ರಿ, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗು.
ಹ್ಞೂ
ಕ್ಲೋಸ್ ಮಾಡಿದ ಮೇಲೆ ಒಂದು 2 ವಿಷಲ್ ಆದರೆ ಸಾಕು.
ಹ್ಞೂ ಹ್ಞೂ ಹ್ಞೂ
2 ವಿಷಲ್ ಆಗಿತ್ತು. ನಾನು ಮೊಟ್ಟೆನ ಫಸ್ಟ್ಗೆ ಹಾಕೋದಿಲ್ಲ, ಅದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಅದು ಎಲ್ಲ ಬಿಟ್ಕೊಂಬಿಡುತ್ತೆ, ಬೇಯ್ತಾ ಬೇಯ್ತಾ ಕರ್ಗೋಗ್ಬಿಡುತ್ತೆ.
ಮೇಲೆ.
ಹಂಗಾಗಿ ಅದನ್ನು ಎತ್ತಿಟ್ಕೊಂಡು ಲಾಸ್ಟಲ್ಲಿ ಅದನ್ನ ಹಾಕಿ ಪ್ಲೇಟ್ ಮುಚ್ಚಿ
ಬರ್ತೈತೆ ಒಂದು ಚಿಕ್ಕ ಪೀಸ್.
ಒಂದು 10 ನಿಮಿಷ ಬೇಯಿಸಿದರೆ ಸಾಕು.
ಏ ನಡಿಯಮ್ಮ.
ಆ ಮೊಟ್ಟೆ ಬೇಯಷ್ಟು ಬೆಂದರೆ ಸಾಕು.
ಕಟ್ ಮಾಡ.
ಆಮೇಲೆ ಒಂದು ಸಲ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಬಿಡಿ.
ಗೊತ್ತಿಲ್ಲ ನಾನು ಹೆಂಗೆ ವೀಡಿಯೋ ಮಾಡಿದ್ದೀನಿ, ಹೆಂಗೆ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯ್ತಾ ಇಲ್ವಾ ನೋಡೋರಿಗೆ ಗೊತ್ತಿಲ್ಲ. ನನ್ನ ವೀಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಸರಿ ಮಾಡ್ಕೋತೀನಿ.
ತಗೋ ಬಾ.
ಸಾಂಬಾರೆಲ್ಲ ರೆಡಿ ಆಯಿತು. ನನ್ನ ಮಕ್ಳಿಗೆ ಒಂದು ಸ್ವಲ್ಪ ಪೀಸ್ ಹಾಕ್ಕೊಟ್ಟೆ, ತಿಂದ್ಬಿಟ್ಟು ಹೇಳ್ರಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಸರಿ, ಸಾಂಬಾರೆಲ್ಲ ರೆಡಿ ಆಯ್ತಲ್ಲ, ಮುದ್ದೆ ಮಾಡಬೇಕಿತ್ತು. ರಾಗಿ ಹಿಟ್ಟು ಖಾಲಿ ಆಗೋಗಿತ್ತು ನಮ್ಮ ಮನೇಲಿ. ನಮ್ಮ ಮನೆಯವರು ರಾಗಿ ಮಿಷಿನಿಗೆ ಹಾಕ್ಸ್ಕೊಂಬಂದಿದ್ರು. ನಾನು ಮುದ್ದೆ ಮಾಡಿಬಿಡೋಣ ಅಂತ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ಚಿಕನ್ ಸಾಂಬಾರಿಗೆ ಮುದ್ದೆನೇ ಮಾಡೋದು, ತುಂಬಾ ಚೆನ್ನಾಗಿರ್ತೈತೆ. ನಾನು ಮುದ್ದೆಗೆ ರೆಡಿ ಮಾಡ್ಕೋತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ನಾನು ಹೇಳ್ದೆ ಒಂದು 10 ನಿಮಿಷ ಇರು ಆಗೋಯ್ತು ಅಂತ. ಆದರೂ ಅವ್ರಿಗೆ ಫೋನ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೂ ಅಷ್ಟೇ ಚಿಕನ್ ಸಾಂಬಾರಿಗೆ ಮುದ್ದೆ ಬೇಕೇ ಬೇಕು. ನನ್ನ ಮಕ್ಕಳು ಅಷ್ಟೇ ಚಿಕನ್ ಸಾಂಬಾರಿಗೆ ಮುದ್ದೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಭಾನುವಾರ ಟೈಮ್ ಚಿಕನ್ ಮಟನ್ ಏನು ಮಾಡಿದ್ರು ಬೆಳಗ್ಗೆನೇ ಮಾಡಿಬಿಡ್ಬೇಕು. ನಮ್ಮ ಮನೆಯವ್ರಿಗೂ ಅಷ್ಟೇ, ನನ್ನ ಮಕ್ಳಿಗೂ ಅಷ್ಟೇ, ಅವ್ರಿಗೆ ಬೆಳಗ್ಗೆನೇ ರೆಡಿ ಇರಬೇಕು.
ಬೇಕು ನಮ್ಮ ಮನೆಯಲ್ಲಿ.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋದಲ್ಲಿ ನಿಮಗೆ ಏನಾದರೂ ಇಷ್ಟ ಆಗಿಲ್ಲ ಅಂತಂದರೆ ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮುದ್ದೆ ರೆಡಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. See you.